ಬೆಂಗಳೂರಿನ ಗವಿಗಂಗಾಧರ ದೇಗುಲ ಇವತ್ತು ಬಂದಾಗಲಿದೆ. ದೇವರಿಗೆ ದರ್ಬಾ ಬಂಧನ ಮಾಡಿ ದೇವಾಲಯ ಬಂದ್. ಯಾಕಂದ್ರೆ ಇವತ್ತು ಚಂದ್ರಗ್ರಹಣ ಇರುವಂತಹ ಕಾರಣ, ರಾಹುಗ್ರಸ್ತ ಚಂದ್ರಗ್ರಹಣ. ದೇವಾಲಯ ಮುಚ್ಚುವ ಮೊದಲು ಶಿವನಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಪೂಜೆ ಬಳಿಕ ಗರ್ಭಗುಡಿ ದೇಗುಲದ ಗೇಟನ್ನು ಬಂದ್ ಮಾಡಲಾಗುತ್ತೆ. ಭಕ್ತರಿಗೆ ನಾಳೆ ಬೆಳಗ್ಗೆ 7 ಗಂಟೆವರೆಗೂ ಕೂಡ ಗವಿಗಂಗಾಧರನ ದರ್ಶನ ಇರುವುದಿಲ್ಲ. ನಮ್ಮ ಪ್ರತಿನಿಧಿ ವಿನಯ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಇಂದು ರಾಹುಗ್ರಸ್ತ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ರಾಜಧಾನಿಯ ಪ್ರಮುಖ ದೇವಸ್ಥಾನಗಳಲ್ಲಿ ಇವತ್ತು ಮಧ್ಯಾಹ್ನದ ಬಳಿಕವೇ ಸಂಪೂರ್ಣವಾಗಿ ಭಕ್ತಾದಿಗಳಿಗೆ ದರ್ಶನದ ಕ್ಕೆ ಅವಕಾಶವನ್ನು ನೀಡಲ್ಲ. ಹೀಗಾಗಿ ಈಗಾಗಲೇ ಐತಿಹಾಸಿಕ ಪ್ರಸಿದ್ಧವಾಗಿರುವಂತಹ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಈ ದೇವಸ್ಥಾನ ಸರಿಯಾಗಿ 11 ಗಂಟೆಗೆ ಸಂಪೂರ್ಣವಾಗಿ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮತ್ತು ಶಿವನಿಗೆ ವಿಶೇಷವಾದಂತಹ ಅಭಿಷೇಕಗಳನ್ನು ಮತ್ತು ಮಹಾಮಂಗಳಾರತಿಯನ್ನು ನೆರವೇರಿಸಿದ ಬಳಿಕ ದೇವಸ್ಥಾನದ ಸಂಪೂರ್ಣ ಪ್ರಮುಖ ಭಾಗಗಳಲ್ಲಿ ದರ್ಬೆಯಿಂದ ಇಟ್ಟು ಬಂಧನವನ್ನು ಮಾಡಲಾಯಿತು. ಜೊತೆಗೆ ದೇವಸ್ಥಾನದ ಒಳಭಾಗದಲ್ಲಿರುವಂತಹ ಗರ್ಭಗುಡಿಯನ್ನು ಕೂಡ ಬಂದ್ ಮಾಡಲಾಗಿದೆ. ಇದಾದ ಬಳಿಕ ಅಂದರೆ ಗ್ರಹಣದ ಮುಕ್ತಿಯ ಬಳಿಕವೇ ಅಂದರೆ ಸೋಮವಾರವೇ ಮತ್ತೆ ದೇವಸ್ಥಾನವನ್ನು ಓಪನ್ ಮಾಡಲಾಗುತ್ತೆ. ದೇವರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಸದ್ಯಕ್ಕೆ ನೀವು ನೋಡ್ಬೋದು, ಮುಖ್ಯ ದ್ವಾರದ ಬಳಿಯೂ ಕೂಡ ದರ್ಬೆಯನ್ನು ಇಟ್ಟು ಮತ್ತು ಗರ್ಭಗುಡಿಯ ಪ್ರಮುಖ ಶಿವನಿಗೆ ಸಂಪೂರ್ಣವಾಗಿ ದರ್ಬೆಯಿಂದ ಬಂಧನವನ್ನು ಮಾಡಲಾಯಿತು. ಇದಾದ ಬಳಿಕವೇ ದೇವಸ್ಥಾನದ ಮುಖ್ಯ ದ್ವಾರಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಇನ್ನು ಶಿವನ ದೇವಸ್ಥಾನವನ್ನು ಅಂದರೆ ಗವಿಗಂಗಾಧರೇಶ್ವರ ದೇವಸ್ಥಾನವನ್ನು ಸೋಮವಾರವೇ ಓಪನ್ ಮಾಡಲಾಗುತ್ತೆ. ಭಕ್ತಾದಿಗಳಿಗೂ ಕೂಡ ದೇವರ ದರ್ಶನಕ್ಕೆ ಸೋಮವಾರದವರೆಗೂ ಕಾಯಬೇಕಾಗುತ್ತೆ. ಗ್ರಹಣ ಮುಕ್ತಿಯ ಬಳಿಕವೇ ದೇವರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಈಗಾಗಲೇ ಶಿವನಿಗೆ ಇದಕ್ಕೂ ಮುನ್ನ ಅಂದರೆ ಬೆಳಗ್ಗೆಯಿಂದಲೇ ವಿಶೇಷವಾಗಿ ಪೂಜೆಗಳು ನಡೆಯಿತು, ಅಭಿಷೇಕಗಳನ್ನು ಮಾಡಲಾಯಿತು, ಮಹಾಮಂಗಳಾರತಿ ಆಗಿರ್ಬೋದು, ಪಂಚಾಮೃತ ಅಭಿಷೇಕಗಳನ್ನು ಕೂಡ ಮಾಡಲಾಯಿತು. ಇನ್ನು ಸೋಮವಾರ ಅಂದರೆ ನಾಳೆ ಶಿವನ ವಾರ ಆಗಿರೋದ್ರಿಂದ ಗ್ರಹಣ ಮುಕ್ತಿಯ ಬಳಿಕ ಬೆಳಗ್ಗೆ 6 ಗಂಟೆಗೆ ದೇವಸ್ಥಾನವನ್ನು ಓಪನ್ ಮಾಡಲಾಗುತ್ತೆ. ಹಾಕಿರುವ ದರ್ಬೆಯನ್ನು ತೆಗೆದು ಶಿವನ ಜಲಾಭಿಷೇಕ, ಪಂಚಾಮೃತ ಅಭಿಷೇಕವನ್ನು ಮಾಡಿ ಭಕ್ತಾದಿಗಳಿಗೆ 9 ಗಂಟೆಯ ಬಳಿಕ ಪ್ರಸಾದ ಮತ್ತು ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಹೀಗಾಗಿ ನಾಳೆಯ 6 ಗಂಟೆವರೆಗೂ ಕೂಡ ದೇವಸ್ಥಾನ ಸಂಪೂರ್ಣವಾಗಿ ಬಂದ್ ಮಾಡಲಾಗುತ್ತೆ. ಯಾವುದೇ ಭಕ್ತಾದಿಗಳ ಸೇವೆಗಳಿಗಾಗಿರಲಿ ಮತ್ತು ದೇವಸ್ಥಾನ ಒಳಭಾಗದಲ್ಲಿ ಪೂಜೆಗಳಾಗಿ ನಡೆಯುವುದಿಲ್ಲ. ಗ್ರಹಣ ವಿಮುಕ್ತಿಯ ಬಳಿಕವೇ ವಿಶೇಷವಾದಂಥ ಪೂಜೆಗಳು ನಡೆಯುತ್ತೆ. ಜೊತೆಗೆ ಭಕ್ತಾದಿಗಳ ದರ್ಶನಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಕ್ಯಾಮರಾಮನ್ ಗಿರೀಶ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.